Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೇವರತ್ರ ಈ ಕಡೆ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ ವೇದ. ನನ್ನ ಗಂಡನ್ನ ಒಳ್ಳೆ ರೀತಿಯಲ್ಲಿ ನಡೆಸೋದು ಹಾಗೆ ಅವನ್ನ ಕಾಪಾಡೋದು ನಿಂದೇ ಜವಾಬ್ದಾರಿ ತಾಯಿ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಅದೇ ಕ್ಷಣಕ್ಕೆ ದೇವಿನೂ ಕೂಡ ಪ್ರಸಾದನ ಅವಳು ಬಲಗಡೆಯಿಂದ ಉದುರಿಸ್ತಾಳೆ. ಅದನ್ನು ನೋಡಿಬಿಟ್ಟು ವೇದ ತುಂಬಾ ಖುಷಿಯಾಗಿರ್ತಾಳೆ. ಖುಷಿಯಾಗಿ ವಿಕ್ರಮ್ ಕಡೆ ನೋಡ್ತಾ ದೇವ್ರನ್ನ ನೋಡ್ತಾ ತುಂಬ ಅಂದರೆ ತುಂಬಾ ಖುಷಿಯಾಗಿ ಆಶ್ಚರ್ಯದಿಂದ ಇರ್ತಾಳೆ. ಅಲ್ಲಿಗೆ ಪುರೋಹಿತರು ಅರಿಶಿನ ಕುಂಕುಮನ ತಗೊಂಬಂದು, ತಗೊಳಮ್ಮ, ಇದು ಅರ್ಚನೆ ಮಾಡಿದ್ದು, ದೇವಿಗೆ ಅರ್ಚನೆ ಮಾಡಿದ್ದನ್ನು ನಿನ್ನ ಗಂಡನ ಹತ್ರ ಹಚ್ಚಿಸ್ಕೊ, ಒಳ್ಳೇದಾಗುತ್ತೆ, ಅವನಿಗೂ ಒಳ್ಳೇದಾಗುತ್ತೆ, ನಿನಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಆಗ ವಿಕ್ರಮ್ ಹತ್ರ ಬಂದ್ಬಿಟ್ಟು, ವಿಕ್ರಮ್ ಹಣೆಗೆ ಅರಿಶಿನ ಕುಂಕುಮನ ಹಚ್ಚು ಅಂತ ಹೇಳಿ ವೇದ ಹೇಳ್ತಾರೆ. ವಿಕ್ರಮ್ ಕೂಡ ಅರಿಶಿನ ಕುಂಕುಮನ ಒಂದು ಕ್ಷಣ ಹಾಗೆ ನೋಡ್ತಾ ನಿಂತ್ಕೊಂಡು ವೇದಾಗೆ ಅರಿಶಿನ ಕುಂಕುಮನ ಹಣೆಗೆ ಹಚ್ಚುತ್ತಾನೆ. ಆಗ thanks Vikram ಅಂತ ಹೇಳಿ ವೇದ ಹೇಳ್ತಾರೆ. Thanks ಬೇತಾಳ ಅಂತ ಹೇಳಿಬಿಟ್ಟು ಈ ಕಡೆ ವಿಕ್ರಮ್ ಹೇಳ್ತಾರೆ. ಏಕೆ ಸೀರೆ ಚೇಂಜ್ ಮಾಡಿದ್ದಕ್ಕ ಅಂತ ಹೇಳಿ ವೇದ ಕೇಳ್ತಾಳೆ. ಇಲ್ಲ, ನನ್ನನ್ನು ಬದಲಾಯಿಸೋದಕ್ಕೆ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಆಗ ಜಯ ಅವರು, ಇಲ್ಲ, ನನ್ನ ಮಗನ ಮಾತ್ರ ಬದಲಾಯಿಸಿಲ್ಲ ನೀನು, ನಮ್ಮನೆ ಖುಷಿ ಸಂತೋಷ ಎಲ್ಲನೂ ಕೂಡ ಬದಲಾಯಿಸಿದೀಯಾ. ಶಾರದೆ ದಯೆ ಇದ್ದರೆ ಸಂಸ್ಕಾರ, ಲಕ್ಷ್ಮಿ ಕಟಾಕ್ಷ ಇದ್ದರೆ ಸಂಸ್ಕಾರ, ದುರ್ಗಿ ಶಕ್ತಿ ಇದ್ದರೆ ದುಷ್ಟರನ್ನು ಸಂಹಾರ ಮಾಡುತ್ತೋ ಹಾಗೆ ವಿಕ್ರಮ್ ಬದುಕನ್ನು ನೀನು ಎಲ್ಲನೂ ಸರಿ ಮಾಡಿದೆ. ಶಾರದೆ ಆಗಿ, ಲಕ್ಷ್ಮಿಯಾಗಿ, ದುರ್ಗಿಯಾಗಿ ಅವನ ಜೊತೆ ಇರ್ತೀಯ. ಹೆಸರಿಟ್ಟವ್ರನ್ನ ಹೆಸರನ್ನ ಶಾಶ್ವತವಾಗಿ ಉಳಿಸೋದು ಮಕ್ಳ ಕರ್ತವ್ಯ ಅಂತಾರೆ. ಆದರೆ ಅಂಥ ಶ್ರೇಷ್ಠವಾದ ತಂದೆ ಹೆಸರನ್ನು ಉಳಿಸಿದ್ಯಾ ನೀನು ಅಂತ ಹೇಳಿಬಿಟ್ಟು ವೇದಾಗೆ ತುಂಬಾ ಹೊಗಳ್ತಾ ಇರ್ತಾರೆ ಜಯ ಅವರು. ಇನ್ನೊಂದು ಕಡೆ ಈ ಕಡೆ ವಿಷ್ಣುನೂ ಅಷ್ಟೇ, ನಾವು ಒಡ ಹುಟ್ಟಿದವರು, ರಕ್ತ ಹಂಚ್ಕೊಂಡು ಹುಟ್ಟಿದ್ರು ಕೂಡ ಇವನನ್ನು ಬದಲಾಯಿಸೋದಕ್ಕೆ ಆಗಲಿಲ್ಲ ಅಂತ ಹೇಳಿ ವಿಷ್ಣು ಹೇಳ್ತಾ ಇರಬೇಕಾದ್ರೆ ಅಂಕಲ್ ಇದ್ದವರು, ಇಲ್ಲಮ್ಮ ವೇದ, ನಿನಗೋಸ್ಕರ ಅವನು ಬದಲಾಗಿದ್ದಾನೆ, ನಿನ್ನಿಂದ ಬದಲಾಗಿಲ್ಲ ಅಂದರೂ ಕೂಡ ನಿನಗೋಸ್ಕರ ವಿಕ್ರಮ್ ಬದಲಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಹೌದು, ಇವನು ಇವಳಿಗೋಸ್ಕರ ಟ್ರೀಟ್ಮೆಂಟ್ನೇ ಬಿಟ್ಟು ಅರ್ಧಕ್ಕೆ ಬಂದಿದ್ದಾನೆ, ಬರ್ರಿ ಇವಾಗ ಮನೆಗೆ ಹೋಗೋಣ ಅಂತ ಹೇಳಿ ಜಯ ಅವರು ಹೇಳಿದಾಗ ಫ್ರೆಂಡ್ ಇದ್ದವರು, ಇಲ್ಲ ಇವನು ಇಲ್ಲೇ ಇದ್ದರೆ ನನ್ನ ದೃಷ್ಟಿನೇ ಬೀಳುತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲ, ನನ್ನ ಮಕ್ಕಳ ಮೇಲೆ ಯಾವ ದೃಷ್ಟಿನೂ ಬೀಳಬಾರ್ದು, ಅವ್ರ ದೃಷ್ಟಿ ಬೀಳ್ತು ಅಂದರೆ ಅವ್ರ ಕಣ್ಣು ಹಾಳಾಗೋಗ್ಲಿ ಅಂತ ಹೇಳಿ ಜಯ ಅವರು ಶಾಪ ಹಾಕಿದಾಗ ವಿಕ್ರಮ್ ಫ್ರೆಂಡು ಅಯ್ಯೋ ನನ್ನ ಕಣ್ಣು ಅಂತ ಹೇಳಿ ಅಳ್ತಾ ಇರ್ತಾರೆ. ಏಯ್ ನಾಟಕ ಸಾಕು ಬಾರೋ ಹೋಗೋಣ ಅಂತ ಹೇಳಿ ಬರ್ತಾರೆ. ಇನ್ನು ಮನೆ ಹತ್ರ ಬಂದ ತಕ್ಷಣವೇ ಎಲ್ಲರೂ ಕೂಡ ನೋಡು ನೀನು ಬರ್ತಾ ಇದೀಯಾ ಅಂತ ಹೇಳಿ ಎಷ್ಟು ಚಂದವಾಗಿ ರಂಗೋಲಿ ಹಾಕಿದಾಳೆ ಅಂತ ಹೇಳಿ ಜಯ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳಿ ಈ ಕಡೆ ಶೈಲು ಮತ್ತು ವೆಂಕಿ ಇಬ್ಬರು ಕೂಡ ಆರತಿ ತಟ್ಟೆನ ಇಟ್ಕೊಂಬಂದು ಆರತಿ ಮಾಡ್ತಾರೆ. ಕುಂಬಳಕಾಯಿನೂ ಕೂಡ ಹೊಡೆದು ಈ ಮನೆಯವ್ರ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿ ವೆಂಕಿ ಕುಂಬಳಕಾಯಿನ ಹೊಡೆದಾಕ್ತಾನೆ.
ಅವನನ್ನ ಬದಲಾಯಿಸೋದಿಕ್ಕೆ ನಮ್ಮ ಕೈಯಿಂದ ಆಗ್ಲಿಲ್ಲ.
ಈ ಇಲ್ಲ, ನಿನ್ನ ಕೈಯಿಂದ ಸಾಧ್ಯ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ.
ಎಲ್ಲರೂ ಕೂಡ ತುಂಬಾನೇ ಖುಷಿ ಖುಷಿಯಾಗಿ ಬನ್ನಿ ಒಳಗೋಗೋಣ ಅಂತ ಹೇಳಿ ವಿಕ್ರಮ್ನ ನಿಧಾನವಾಗಿ ಕರ್ಕೊಂಡು ಒಳಗೋಗ್ತಾರೆ.
ಇಲ್ಲ, ಎಲ್ಲ ಕ್ರೆಡಿಟು ನನಗೆ ಯಾಕೆ ಕೊಡ್ತಾ ಇದ್ದೀರಾ?
ಒಳಗೋಗಿ ಕುತ್ಕೊಂಡಿರ್ತಾರೆ. ನನ್ನ ಮಗ ಕೊನೆಗೂ ಕೂಡ ಹುಷಾರಾಗಿ ನಮ್ಮ ಮನೆಗೆ ಬಂದ, ಅದೇ ನನಗೆ ಖುಷಿ.
ನಾನು ಮಾಡಿರೋ ವ್ರತದಿಂದ ಅವನು ಬದಲಾಗಿದ್ದರೆ ನನ್ನಿಂದ ಅಂತ ಹೇಳ್ಬೋದಿತ್ತು, ಅವನು ಅವನಾಗೆ ಬದಲಾಗಿದ್ದಾನೆ, ಇದರಲ್ಲಿ ನಂದು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ವೇದ ಹೇಳ್ತಾರೆ.
ನಮ್ಮ ಮನೇಲಿ ಇವತ್ತು ಹಬ್ಬದ ವಾತಾವರಣ ಇದೆ, ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಅಂತ ಹೇಳಿ ಜಯ ಅವರು ತುಂಬಾನೇ ಖುಷಿಯಾಗಿರ್ತಾರೆ.
ಆಗ ಅಂಕಲ್ ಇದ್ದವರು, ಇಲ್ಲ ಅಮ್ಮ, ರೂಮಿಂದ ಆಚೆ ಬರ್ತಾರೆ.
ಅಷ್ಟೊತ್ತಿಗೆ ಅಲ್ಲಿಗೆ ಮೇಷ್ಟ್ರು.
ರೀ, ನಮ್ಮ ವಿಕ್ರಮ್ ಬಂದ ನೋಡಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅಂತ ಹೇಳಿ ಮೇಷ್ಟ್ರು ಹೇಳಿದಾಗ, ನಮ್ಮ ವಿಕ್ರಮು ಪ್ರಮಾಣ ಮಾಡಿದ್ದಾನೆ, ಇನ್ಯಾವತ್ತೂ ಕೂಡ ರೌಡಿಸಮ್ ಕೆಲಸನ ಮಾಡೋದಿಲ್ವಂತೆ, ಹಂಗಂತ ವೇದನ್ಗೆ ಮಾತು ಕೊಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಅಂತ ಹೇಳಿ ವಿಕ್ರಮ್ ಹೇಳ್ತಾರೆ. ರೀ, ಇವತ್ತು ವಿಕ್ರಮ್ ಬಂದಿರೋದಕ್ಕೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟರಲ್ಲೇ ವೇದ ಇದ್ದವರು, ಬನ್ನಿ ಹೋಗೋಣ ಅಕ್ಕ, ಊಟಕ್ಕೆ ರೆಡಿ ಆದಮೇಲೆ ಹೇಳಿ, ನಾನು ಬಂದು ತಗೊಂಡೋಗ್ತೀನಿ ಅಂತ ಹೇಳಿಬಿಟ್ಟು ವಿಕ್ರಮ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆಗ ಇಲ್ಲೇ ಇರ್ಬೋದಿತ್ತಲ್ಲ, ಯಾಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ವಿಕ್ರಮ್ನ ತಡೆಯೋದಕ್ಕೆ ವಸು ಮತ್ತು ವಿಷ್ಣು ಪ್ರಯತ್ನ ಪಡ್ತಾರೆ. ಇಲ್ಲ, ನಾವು ಯಾರಿಗೂ ನೋವು ಮಾಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀವಿ, ಅದು ತಂದೆ ತಾಯಿಗಳಿಗೂ ಕೂಡ. ನಾವಿಲ್ಲಿದ್ದರೆ ಒಬ್ಬರಿಗೆ ನೋವಾಗುತ್ತೆ, ಅದು ನಮಗಿಷ್ಟ ಇಲ್ಲ, ನಾವಿಲ್ಲಿಂದ ಹೊರಡ್ತೀವಿ ಅಂತ ಹೇಳಿ ವೇದ ಹೋಗ್ತಾ ಇರ್ತಾಳೆ. ಆಗ ಮೇಷ್ಟ್ರು, ವೇದ ನಿಂತ್ಕೊಳ್ಳಮ್ಮ, ಅವನು ಇಲ್ಲೇ ಇರಲಿ, ಇಲ್ಲೇ ಇದ್ದು ಊಟ ಮಾಡಲಿ, ಊಟ ಮಾಡಿದ್ಮೇಲೂ ಅವನು ಇಲ್ಲೇ ಇರಲಿ ಅಂತ ಹೇಳಿ ಹೇಳ್ತಾರೆ. ಆಗ ಜಯ ಅವರು, ರೀ ಏನಂದ್ರೆ ಇನ್ನೊಂದು ಸಲ ಹೇಳ್ರಿ ಅಂತಾರೆ. ಇಲ್ಲ, ನನ್ನ ಒಂದೇ ಸಲ ಹೇಳೋದು ಅಂತ ಮೇಷ್ಟ್ರು ಹೇಳಿದಾಗ, ರೀ ನನಗೆ ಕೇಳಿಸ್ಲಿಲ್ಲ, ಇನ್ನೊಂದು ಸಲ ಹೇಳಿ ಅಂತ ತುಂಬಾ ಖುಷಿಯಾಗಿ ಕೇಳ್ತಾರೆ. ಹೌದು, ಅವನು ಇಲ್ಲೇ ಊಟ ಮಾಡಲಿ, ಇಲ್ಲೇ ಇರಲಿ, ವೇದ ಅವನ್ನ ಒಬ್ಬನ್ನೇ ನೋಡ್ಕೊಳ್ಳೋದಕ್ಕೆ ನಿನಗೆ ನಿನ್ನ ಕೈಯಿಂದ ಕಷ್ಟ ಆಗುತ್ತಮ್ಮ, ಎಲ್ಲರೂ ಕೂಡ ಅವನ್ನ ನೋಡ್ಕೊಳ್ತಾರೆ, ನೀನು ಅವನ ಜೊತೆ ಇಲ್ಲೇ ಇರ್ಬೋದು ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಜಯ ತುಂಬಾ ಖುಷಿಯಾಗಿರ್ತಾರೆ. ಇನ್ನು ಈ ಕಡೆ ಶೈಲುಗಂತೂ ಶಾಕ್ ಆಗುತ್ತೆ, ಏನು ಮಾವ ಈ ರೀತಿ ಬದಲಾಗ್ಬಿಟ್ರಲ್ಲ ಅಂತ ಹೇಳಿ ಶಾಕಲ್ಲಿ ನೋಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಅಂಥ ಟೈಮಲ್ಲಿ ರೀ ವಿಕ್ರಮ್ ಮನೆಗೆ ಬಂದ ಅಂತ ಹೇಳಿ, ನಾನು ಹಬ್ಬದ ಊಟ ಮಾಡ್ತಾ ಇಲ್ಲ, ಹಬ್ಬ ಆಚರಿಸ್ತಾ ಇಲ್ಲ ರೀ, ನೀವು ಈ ಮಾತು ಹೇಳಿದ್ರಲ್ಲ, ಈ ಮಾತಿಂದ ನನಗೆ ತುಂಬಾ ಖುಷಿ ಆಯಿತು, ಇವಾಗ ನಾನು ಹಬ್ಬದ ಊಟಕ್ಕೆ ಎಲ್ಲ ತಯಾರಿನೂ ಮಾಡ್ತೀನಿ ಅಂತ ಹೇಳಿಬಿಟ್ಟು ಜಯ ಎಲ್ರಿಗೂ ಊಟಕ್ಕೆ ಬಡಿಸೋದಿಕ್ಕೆ, ಊಟಕ್ಕೆ ಕೂರಿಸ್ಬಿಟ್ಟು ಬಡಿಸೋದಿಕ್ಕೆ ತಾರಾಡ್ತಾ ಇರ್ತಾಳೆ. ಹಾಗೆ ಎಲೆನೂ ಕೂಡ ಹಾಕ್ತಾ ಇರ್ತಾಳೆ. ವಿಷ್ಣು ಇದ್ದವನು ಶೈಲುನ ಕರಿ ಊಟಕ್ಕೆ ಬಡಿಸೋದಿಕ್ಕೆ ಹೆಲ್ಪ್ ಮಾಡಲಿ ಅಂತ ಹೇಳಿ ಕರೆದಾಗ ತುಂಬಾ ಖುಷಿಯಾಗಿ ಶೈಲು ಬಾ ಅಂತ ಹೇಳಿ ವೆಂಕಿ ಕೂಗ್ತಾನೆ. ಅವಳು ಕಾಲನ್ನು ಕುಂಟ್ಕೊಂಡು ಬರ್ತಾಳೆ. ಏನು ಇಷ್ಟೊತ್ತು ಚೆನ್ನಾಗಿದ್ದೆ, ಏನಮ್ಮ ಆಯಿತು ಕಾಲಿಗೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಮಾವ, ಕಾಲ ಈಗಿದ್ದಾಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಅಂಥದ್ರಲ್ಲಿ ನನ್ನ ಕಾಲ್ಗೆ ಕೇಳ್ತೀರಾ, ನನ್ನ ಕಾಲು ಇರುತ್ತಾ ಅಂತ ಹೇಳಿ ಶೈಲು ಹೇಳ್ತಾ ಇರ್ತಾಳೆ. ಆಗ ನನಗೆ ಊಟಕ್ಕೆ ಬಡಿಸೋದಕ್ಕೆ ಆಗಲ್ಲ ಅಂತ ಹೇಳಿ ನಾಟಕ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ, ಸರಿ ಊಟಕ್ಕೆ ಬಡಿಸ್ತಾ ಇದ್ರಂತೂ ಹೋಯ್ತು, ಕುತ್ಕೊಂಡು ಊಟ ಮಾಡೋ, ನಾನೇ ಬಡಿಸ್ತೀನಿ ಅಂತ ಹೇಳಿಬಿಟ್ಟು ಜಯ ಅವರು ಊಟಕ್ಕೆ ಬಡಿಸ್ತಾ ಇರ್ತಾರೆ. ಆಗ ವೆಂಕಿ ಶೈಲನ್ನ ಕೇಳ್ತಾರೆ, ಏನೇ ಆಯಿತು ನಿನ್ನ ಕಾಲಿಗೆ ಅಂತ ಕೇಳಿದಾಗ, ಹರಿ ನನ್ನ ಕಾಲ್ಗೆ ಏನೂ ಆಗಿಲ್ಲ, ಊಟಕ್ಕೆ ಬಡಿಸೋ ಸೀನೆಲ್ಲ ಇಲ್ಲ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ನಾನು ಊಟ ಮಾಡಬೇಕು ಅಂತ ಹೇಳಿ ಕುತ್ಕೊಂಡಿರ್ತಾಳೆ. ಆಗ ಜಯ ಬಂದ್ಬಿಟ್ಟು ಒಬ್ಬಿಟ್ಟನ್ನು ಬಡಿಸ್ತಾರೆ. ಒಂದು ಸಾಕ ಇನ್ನೊಂದು ಬಡಿಸ್ಲಾ ಅಂತ ಕೇಳಿದಾಗ, ಒಂದೇ ಸಾಕು, ತುಪ್ಪ ಹಾಕಿ ತುಪ್ಪ ಹಾಕಿ ಅಂತ ಹೇಳಿಬಿಟ್ಟು ಶೈಲು ತುಪ್ಪ ಹಾಕ್ಸ್ಕೊಂಡು ತಿಂತಾಳೆ. ಬೆಂಕಿ ನಿಧಾನಕ್ಕೆ ಕಣೆ, ನಿಧಾನವಾಗಿ ತಿನ್ನೆ ಅಂತ ಹೇಳಿ ಶೈಲುಗೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ವೇದಾನು ಕೂಡ ವಿಕ್ರಮ್ನ ಕರ್ಕೊಂಡು ಬರ್ತಾ ಇರ್ತಾರೆ. ವಿಕ್ರಮ್ ಕುತ್ಕೋ ಇಲ್ಲಿ ಅಂತ ಹೇಳಿ ಕೂರಿಸಿ ಅಡುಗೆ ಮನೆಗೆ ಹೋಗಿ ಊಟಕ್ಕೆ ಹಾಕೊಳ್ತಿರ್ತಾರೆ. ಆಗ ವಸು ಇದ್ದವರು ಅವನಿಗೆ ಕಾಯಿ ಒಬ್ಬಿಟ್ಟು ಹಾಕೊಂಡು ಹೋಗು ಅಂತ ಹೇಳಿ ಕಾಯಿ ಒಬ್ಬಿಟ್ಟನ್ನು ಕೊಡ್ತಾ ಇರ್ತಾಳೆ. ತಟ್ಟೆನ ತಗೊಂಬಂದು ಇನ್ನೇನು ವಿಕ್ರಮ್ಗೆ ತಿನ್ನಿಸ್ಬೇಕು ಅಷ್ಟರಲ್ಲಿ ಜಯ ಅವರು ಅಡ್ಡ ಬಂದು, ವೇದ ನಾನು ನನ್ನ ಮಗನಿಗೆ ಊಟ ಮಾಡಿಸ್ಲಾ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಅಮ್ಮ, ನೀವು ಇದನ್ನು ಕೇಳಬೇಕಾ? ನೀವು ಯಾರ ಪರ್ಮಿಷನ್ನು ತಗೋಬೇಕಾಗಿಲ್ಲ, ತಗೊಳ್ಳಿ. ನೀವು ನಿಮ್ಮ ಮಗನಿಗೆ ತಿನ್ಸೋದಕ್ಕೆ ಯಾರ ಪರ್ಮಿಷನ್ ತಗೋಬೇಕು? ಮಕ್ಕಳಿಗೆ ತಾಯಿ ತಿನ್ಸೋ ಪ್ರತಿಯೊಂದು ತುತ್ತು ಕೂಡ ಶಕ್ತಿ ನೀಡುತ್ತೆ, ತಗೊಳ್ಳಿ ಅಮ್ಮ ತಿನ್ನಿಸಿ ಅಂತ ಹೇಳಿ ವೇದ ಕೊಡ್ತಾಳೆ. ಆಗ ಜಯ, ನಿನಗೇನು ಬೇಜಾರಿಲ್ಲ ತಾನೇ ಅಂತ ಅಂದಾಗ, ಇಲ್ಲ ಅಮ್ಮ, ನನಗ್ಯಾಕೆ ಬೇಜಾರು, ನಿಮ್ಮ ಮಗನಿಗೆ ನೀವು ತಿನ್ನಿಸಿ ಅಮ್ಮ ಅಂತ ಹೇಳಿ ಕೊಡ್ತಾರೆ. ಮಗನಿಗೆ ತಿನ್ನಿಸೋದಕ್ಕೆ ಪ್ರೀತಿಯಿಂದ ತಗೊಂಬಂದು ಕುತ್ಕೊಂಡು ತಿನ್ನಿಸ್ತಾ ಇರ್ತಾರೆ. ಮಗನೂ ಕೂಡ ತುಂಬಾ ಸೆಂಟಿಮೆಂಟ್ ಆಗಿರ್ತಾನೆ. ಆಗ ಜಯ ಹೇಳ್ತಾರೆ, ನನ್ನ ಮಗ ಚಿಕ್ಕವನಾಗಿದ್ದಾಗ ನಾನೇ ತಿನ್ನಿಸ್ಬೇಕಾಗಿತ್ತು ಅವನಿಗೆ, ಅವನು ಯಾವಾಗಲೂ ತಿಂತಾ ಇರಲಿಲ್ಲ. ಅವನಿಗಿದ್ದವನು ಇವತ್ತು ಇಷ್ಟೊಂದೆಲ್ಲ ಬದಲಾಗ್ಬಿಟ್ಟ. ಮತ್ತು ಅವನು ಹುಡುಗರು ಯಾರಾದರೂ ಜಗಳ ಮಾಡಿದ್ರು ಅಂದರೆ ನಾನು ಸ್ಕೂಲಿಗೆ ಹೋಗೋದಿಲ್ಲ ಅಂತ ಹೇಳಿ ಮಂಕೊಂಬಿಡ್ತಾ ಇದ್ದ, ಚಳಿ ಜ್ವರ ಬರ್ತಾಯಿತ್ತು. ಅಂಥ ಒಳ್ಳೆ ಹುಡುಗ ನನ್ನ ಮಗ, ಇವತ್ತು ಯಾಕೋ ಮಗನೇ ಇಂಥ ಕೆಟ್ಟ ದಾರಿ ತುಳಿದೆ ಅಂತ ಹೇಳಿ ಒಂದು ಕ್ಷಣ ಭಾವುಕರಾಗ್ಬಿಡ್ತಾರೆ. ವೇದ ಇದ್ದವಳು ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮಾಡೋದಕ್ಕೆ ಎಲ್ಲ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ವೇದ, ನೀನು ಊಟ ಮಾಡೋಗು ಅಂತ ಹೇಳಿ ವಸು ಹೇಳಿದಾಗ, ಅಕ್ಕ ನೀವು ಅಮ್ಮ ಇಬ್ಬರು ಊಟ ಮಾಡಿಲ್ಲ ಅಲ್ವಾ, ಎಲ್ಲರೂ ಜೊತೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಊಟ ಮಾಡೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಹಾಗೇನೆ ವಿಕ್ರಮ್ ಡಲ್ಲಾಗಿ ಕುತ್ಕೊಂಡಿರೋದನ್ನು ನೋಡಿಬಿಟ್ಟು ವಸು, ವಿಕ್ರಮ್ ಯಾಕೆ ಆ ರೀತಿ ಕುತ್ಕೊಂಡಿದ್ದಾನೆ ಅಂತ ಹೇಳಿ ವೇದಾನ ಕೇಳಿದಾಗ, ಇಲ್ಲ ಅಕ್ಕ, ಏನು ಯೋಚನೆ ಮಾಡ್ತಿದ್ದಾನೆ ಅಂತ ಗೊತ್ತಾಗ್ತಿಲ್ಲ, ಆ ನಾಯಕರ ಬಗ್ಗೆ ಯೋಚನೆ ಮಾಡದೇ ಇದ್ದರೆ ಅಷ್ಟೇ ಸಾಕು ಅಂತ ಹೇಳಿ ವೇದ ಹೇಳ್ತಾಳೆ. ಹಂಗಂದ್ಕೊಂಡು ನಾವು ಸುಮ್ಮನೆ ಇರೋದಕ್ಕಾಗಲ್ಲ ಅಲ್ವಾ ವೇದ ಅಂತ ಹೇಳಿ ಕೆಲವೊಂದೆರಡು ಬುದ್ಧಿ ಮಾತನ್ನ ವಸು ವೇದಾಗೆ ಹೇಳ್ತಾರೆ. ಆಗ ಅಲ್ಲಿಗೆ ಶೈಲು ಬಂದ್ಬಿಟ್ಟು, ಬನ್ನಿ ಎಲ್ಲರೂ ಕೇರಂ ಆಡೋಣ ಬನ್ನಿ ಅಂತ ಹೇಳಿ ಕೇರಮ್ನ ತಗೊಂಬಂದು ಕುತ್ಕೊಳ್ತಾರೆ. ವಸು ವಿಷ್ಣು ಒನ್ ಟೀಮ್ ಆದರೆ ವೆಂಕಿ ಮತ್ತು ಶೈಲು ಒನ್ ಟೀಮಲ್ಲಿ ಆಡ್ತಾ ಇರ್ತಾರೆ. ಇನ್ನು ವಸು ಹತ್ರ ಕಿಂಡಲ್ ಮಾಡಿಕೊಂಡು ಈ ಕಡೆ ವೆಂಕಿ ಕಾಲೆಳಿತಾ ಇರ್ತಾನೆ. ಆಗ ವಿಕ್ರಮು ಈ ಕಡೆ ವಸುಗೆ ಸಹಾಯ ಮಾಡ್ತಾ ಇರ್ತಾರೆ. ಆ ಪ ನೋಡಿರಿ, ಈ ಪ ನೋಡಿರಿ ಅಂತ ಹೇಳ್ತಾ ಇರ್ತಾರೆ. ವೇದ ಇದ್ದವರು ಕುತ್ಕೊಂಡು ಹೇಳ್ದಂಗಲ್ಲ, ಹೋಗಿ ಆಡಬೇಕು ಅಂತ ಹೇಳಿ ವೇದ ಹೇಳ್ತಾರೆ. ಆಗ ವಸುನು ಕೂಡ ಪ್ಲ್ಯಾನ್ ಮಾಡಿಬಿಟ್ಟು ಈ ಕಡೆ ವಿಕ್ರಮ್ ಮೈಂಡು ಡೈವರ್ಟ್ ಆಗಲಿ ಅಂತ ಹೇಳ್ಬಿಟ್ಟು, ಹೌದು ಇವರು ನನ್ನನ್ನು ಸೋಲಿಸ್ತಾರೆ, ನೀವು ಇವ್ರನ್ನ ಸೋಲಿಸಿ ಬನ್ನಿ ವಿಕ್ರಮ್ ಅಂತ ಹೇಳ್ಬಿಟ್ಟು ಮೈದ್ನ ಕೂರಿಸ್ಬಿಟ್ಟು ವಸು ಅಲ್ಲಿಂದ ಎದ್ದಂತಾಳೆ. ಹಾಗೇನೆ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದರ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye bye. Thank you for watching.